ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಕಥೆಯ ಹೆಸರು ಅಪಹಾಸ್ಯದ ನಡುವೆ ಆತ್ಮಗೌರವ. ಒಮ್ಮೆ ಒಬ್ಬ ಶ್ರೀಮಂತ ತನ್ನ ಹುಟ್ಟುಹಬ್ಬದ ದಿನದಂದು ಭವ್ಯವಾದ ಪಾರ್ಟಿ ಏರ್ಪಡಿಸಿದನು. ಅವನು ತನ್ನ ಎಲ್ಲಾ ಸ್ನೇಹಿತರನ್ನು ಆಹ್ವಾನಿಸಿದನು. ಅವರಲ್ಲಿ ಹೆಚ್ಚಿನವರು ಅವನಂತೆಯೇ ಶ್ರೀಮಂತರಾಗಿದ್ದರು. ಆದರೆ ಅವರಲ್ಲಿ ಒಬ್ಬ ಹಳೆಯ ಶಾಲಾ ಸ್ನೇಹಿತ ಬಡವನಾಗಿದ್ದನು. ಆದರೂ ಶ್ರೀಮಂತನು ಅವನು ನನ್ನ ಸ್ನೇಹಿತ ಎಂದು ಪಾರ್ಟಿಗೆ ಆಹ್ವಾನಿಸಿದ್ದನು. ಬಡ ಸ್ನೇಹಿತ ಒಂದು ಸಣ್ಣ ಉಡುಗೊರೆಯನ್ನು ತೆಗೆದುಕೊಂಡು ಹೃದಯಪೂರ್ವಕವಾಗಿ ಪಾರ್ಟಿಗೆ ಬಂದನು. ಐಷಾರಾಮಿ, ಪ್ರಕಾಶಮಾನವಾದ ದೀಪಗಳು ಮತ್ತು ಪ್ರಮುಖ ಅತಿಥಿಗಳಿಂದ ಪಾರ್ಟಿ ಹಾಲ್ ಕಂಗೊಳಿಸುತ್ತಿತ್ತು. ಶ್ರೀಮಂತನು ಇದ್ದಕ್ಕಿದ್ದಂತೆ ತನ್ನ ಬೆರಳಿನಲ್ಲಿದ್ದ ವಜ್ರದ ಉಂಗುರ ಕಾಣೆಯಾಗಿದೆ ಎಂದು ಗಮನಿಸಿದನು. ಸ್ನೇಹಿತರೆ, ನನ್ನ ಉಂಗುರ ಎಲ್ಲೋ ಬಿದ್ದಿದೆ ಎಂದು ನಾನು ಭಾವಿಸುತ್ತೇನೆ, ಅದು ಸ್ವಲ್ಪ ಸಡಿಲವಾಗಿತ್ತು. ಅದು ಕಳೆದು ಹೋಗಿದೆ ಎಂದು ಹೇಳಿದನು. ಎಲ್ಲರೂ ಹಾಲ್ನಲ್ಲಿ ಹುಡುಕಲು ಪ್ರಾರಂಭಿಸಿದರು. ಕುರ್ಚಿ, ಮೇಜುಗಳ ಕೆಳಗೆ ಪರಿಶೀಲಿಸಿದರು, ಆದರೆ ಉಂಗುರ ಎಲ್ಲಿಯೂ ಸಿಗಲಿಲ್ಲ. ಅದು ದುಬಾರಿ ಉಂಗುರವಾಗಿತ್ತು. ಆಗ ಶ್ರೀಮಂತ ಸ್ನೇಹಿತರಲ್ಲಿ ಒಬ್ಬರು ಹೇಳಿದರು, ನೀವು ನಮ್ಮೆಲ್ಲರನ್ನೂ ಪರಿಶೀಲಿಸಿ, ಇಲ್ಲದಿದ್ದರೆ ನಮ್ಮನ್ನು ಯಾವಾಗಲೂ ಅನುಮಾನಿಸುತ್ತೀರಿ. ಹಾಗಾಗಿ ನೀವು ಎಲ್ಲರ ಜೇಬುಗಳನ್ನು ಹುಡುಕುವುದು ಉತ್ತಮ. ಆಗ ಮನಸ್ಸು ಶಾಂತವಾಗಿರುತ್ತದೆ ಎಂದು ಹೇಳಿದನು. ಕೆಲವು ಅತಿಥಿಗಳು ಈ ಕಲ್ಪನೆಯನ್ನು ಬೆಂಬಲಿಸಿದರು. ಹೌದು ಹೌದು, ನಮ್ಮನ್ನು ಪರಿಶೀಲಿಸಿ, ನಮ್ಮಲ್ಲಿ ಮರೆಮಾಡಲು ಏನೂ ಇಲ್ಲ ಎಂದು ಹೇಳಿದರು. ಹುಟ್ಟುಹಬ್ಬದ ವ್ಯಕ್ತಿ ಹಿಂಜರಿದನು. ಎಲ್ಲರೂ ಒಬ್ಬೊಬ್ಬರಾಗಿ ನೀವು ನನ್ನನ್ನು ಪರಿಶೀಲಿಸಬಹುದು ಎಂದು ಒಪ್ಪಿಕೊಂಡರು. ಆದರೆ ಬಡ ಸ್ನೇಹಿತ ಮೃದುವಾಗಿ ಹೇಳಿದನು, ಇಲ್ಲ, ನಾವು ನಿಜವಾಗಿಯೂ ಸ್ನೇಹಿತರೇ. ಆದ್ದರಿಂದ ನೀವು ನನ್ನನ್ನು ಪರಿಶೀಲಿಸಲು ನಾನು ಬಿಡುವುದಿಲ್ಲ. ನೀವು ನನ್ನನ್ನು ಏಕೆ ಹುಡುಕಲು ಬಯಸುತ್ತೀರಿ, ನಂಬಿಕೆ ಇಲ್ಲವೇ ಎಂದು ಕೇಳಿದನು. ಎಲ್ಲರೂ ಮೌನವಾಗಿ ಅವನತ್ತ ನೋಡಿದರು. ಎಲ್ಲರೂ ಪಿಸುಗುಟ್ಟಲು ಪ್ರಾರಂಭಿಸಿದರು. ಬಡವನು ಪಾರ್ಟಿಯ ನಂತರ ಅವರ ಮಾತುಗಳಿಂದ ನೊಂದು ಮೌನವಾಗಿ ಮನೆಗೆ ಹೊರಟನು. ಎಲ್ಲರೂ ಹೊರಟು ಹೋದ ನಂತರ ಶ್ರೀಮಂತನು ತನ್ನ ಕೋಣೆಗೆ ಹೋಗಿ ತನ್ನ ಬ್ಲೇಸರ್ ಅನ್ನು ವಾರ್ಡ್ರೋಬ್ನಲ್ಲಿ ನೇತು ಹಾಕಿದಾಗ ಜೇಬಿನ ಒಳಗೆ ಏನೋ ಸಿಕ್ಕಿದಂತಾಯಿತು. ಅದು ವಜ್ರದ ಉಂಗುರವಾಗಿತ್ತು. ಅದು ಅವನ ಬೆರಳಿನಿಂದ ಕೋಟ್ ಜೇಬಿಗೆ ಜಾರಿತ್ತು. ಆ ಒಂದು ಉಂಗುರದಿಂದಾಗಿ ಶ್ರೀಮಂತನಿಗೆ ಅಪರಾಧ ಭಾವನೆ ಉಂಟಾಯಿತು. ನಾನು ನನ್ನ ಸ್ನೇಹಿತನನ್ನು ಅನುಮಾನಿಸಿದೆ, ನನ್ನಲ್ಲಿ ಏನೂ ಇಲ್ಲದಿದ್ದಾಗ ನನ್ನ ಪಕ್ಕದಲ್ಲಿ ನಿಂತಿದ್ದವನು. ನಾನು ಅವನನ್ನು ಎಲ್ಲರ ಮುಂದೆ ಅವಮಾನಿಸಲು ಬಿಟ್ಟೆ ಎಂದು ಭಾವಿಸಿದನು. ಮರುದಿನ ಶ್ರೀಮಂತನು ನೇರವಾಗಿ ತನ್ನ ಬಡ ಸ್ನೇಹಿತನ ಮನೆಗೆ ಹೋದನು. ಅವನನ್ನು ಬಿಗಿಯಾಗಿ ತಬ್ಬಿಕೊಂಡು, ನನ್ನನ್ನು ಕ್ಷಮಿಸು ಸಹೋದರ ಎಂದು ಹೇಳಿದನು. ಉಂಗುರ ನನ್ನ ಬ್ಲೇಸರ್ನಲ್ಲಿತ್ತು. ನಿನ್ನೆ ಎಲ್ಲರೂ ನಿನ್ನನ್ನು ಗೇಲಿ ಮಾಡಿದ್ದಕ್ಕೆ ನನಗೆ ತುಂಬಾ ನಾಚಿಕೆಯಾಗಿದೆ ಮತ್ತು ನಾನು ಅವರನ್ನು ತಡೆಯಲಿಲ್ಲ, ಕ್ಷಮಿಸಿಬಿಡು ಎಂದನು. ಬಡ ಸ್ನೇಹಿತ ಸಣ್ಣದಾಗಿ ನಕ್ಕನು. ಶ್ರೀಮಂತನು ಸ್ನೇಹಿತನನ್ನು, ನೀನು ಉಂಗುರವನ್ನು ತೆಗೆದುಕೊಂಡಿಲ್ಲ ಎಂದು ತಿಳಿದಿದ್ದರೂ ಹುಡುಕಾಟಕ್ಕೆ ಅವಕಾಶ ನೀಡಲಿಲ್ಲವೇಕೆ ಎಂದು ಕೇಳಿದನು. ಬಡ ಸ್ನೇಹಿತ ಕೆಳಗೆ ನೋಡಿದ ನಂತರ ಶ್ರೀಮಂತನನ್ನು ಮನೆ ಒಳಗೆ ಆಹ್ವಾನಿಸಿದನು. ಅಲ್ಲಿ ಒಂದು ಸಣ್ಣ ಮಗು ಮಲಗಿತ್ತು. ಅವನು ನನ್ನ ಮಗ ಎಂದು ಮೃದುವಾಗಿ ಹೇಳಿದನು.
ಅವನು ಬಹಳ ಸಮಯದಿಂದ ಅನಾರೋಗ್ಯದಿಂದ ಬಳಲುತ್ತಿದ್ದಾನೆ. ನಾನು ನಿಮ್ಮ ಪಾರ್ಟಿಗೆ ಹೋಗುವಾಗ, ಅಪ್ಪ, ನೀವು ದೊಡ್ಡ ಪಾರ್ಟಿಗೆ ಹೋಗುತ್ತಿದ್ದೀರಿ, ದಯವಿಟ್ಟು ನನಗೆ ಏನಾದರೂ ಸಿಹಿ ತಿಂಡಿ ತನ್ನಿ ಎಂದು ಹೇಳಿದನು. ಬಡವ ಸ್ನೇಹಿತನ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದವು. ನನ್ನ ಮಗನಿಗೆ ಒಂದೇ ಒಂದು ತುಂಡು ಸಿಹಿ ಅವನನ್ನು ಸಂತೋಷಪಡಿಸುತ್ತದೆ ಎಂದು ನಾನು ಭಾವಿಸಿದೆ. ಹಾಗಾಗಿ ನಾನು ಸದ್ದಿಲ್ಲದೆ ನನ್ನ ಜೇಬಿನಲ್ಲಿ ಒಂದು ಸ್ವೀಟ್ ಹಾಕಿದೆ, ನಾನು ತೆಗೆದುಕೊಂಡದ್ದು ಅಷ್ಟೇ ಎಂದು ಹೇಳಿದನು. ನನ್ನ ಅನಾರೋಗ್ಯದ ಮಗನಿಗೆ ನಾನು ಸಿಹಿತಿಂಡಿಗಳನ್ನು ಖರೀದಿಸಲು ಸಾಧ್ಯವಿಲ್ಲ ಎಂದು ನಾನು ಎಲ್ಲರ ಮುಂದೆ ಹೇಳಲು ಬಯಸಲಿಲ್ಲ. ಬಡ ಸ್ನೇಹಿತ ತನ್ನ ಕಣ್ಣುಗಳನ್ನು ಒರೆಸಿಕೊಂಡು, ಹೌದು, ನಾನು ಬಡವನು, ಆದರೆ ನಾನು ಕಳ್ಳನಲ್ಲ, ನನ್ನ ಮಗುವಿನ ಸಣ್ಣ ಆಸೆಯನ್ನು ಪೂರೈಸಲು ಬಯಸಿದ್ದೆ ಎಂದು ಹೇಳಿದನು. ಶ್ರೀಮಂತನು ಮೂಕನಾದನು, ಅವನ ಕಣ್ಣುಗಳು ಕಣ್ಣೀರಿನಿಂದ ತುಂಬಿಕೊಂಡಿತು. ತನ್ನ ಸ್ನೇಹಿತನನ್ನು ಮತ್ತೆ ತಬ್ಬಿಕೊಂಡು ಹೇಳಿದನು. ಬಾ, ನಿನ್ನ ಮಗನನ್ನು ಒಳ್ಳೆಯ ಆಸ್ಪತ್ರೆಗೆ ಕರೆದೊಯ್ಯೋಣ, ನಾನು ಎಲ್ಲವನ್ನೂ ನೋಡಿಕೊಳ್ಳುತ್ತೇನೆ ಎಂದು ಹೇಳಿದನು. ಈ ಕಥೆಯು ವ್ಯಕ್ತಿಯ ನಿಜವಾದ ಮೌಲ್ಯವು ಅವರ ಸಂಪತ್ತಿನಲ್ಲಿಲ್ಲ, ಬದಲಿಗೆ ಅವರ ವ್ಯಕ್ತಿತ್ವ ಮತ್ತು ಮೌನ, ತ್ಯಾಗಗಳಲ್ಲಿದೆ ಎಂದು ನಮಗೆ ನೆನಪಿಸುತ್ತದೆ. ಜಗತ್ತಿನಲ್ಲಿ ನಾವು ನೋಟವನ್ನು ಮೀರಿ ನೋಡಲು ಕಲಿಯಬೇಕು. ಆ ಬಡ ಸ್ನೇಹಿತ ಒಮ್ಮೆ ಕಠಿಣ ದಿನಗಳಲ್ಲಿ ಬೆಂಬಲವಾಗಿ ನಿಂತಿದ್ದ, ಅನುಮಾನಕ್ಕೆ ಅರ್ಹನಾಗಿರಲಿಲ್ಲ, ಅವನು ಗೌರವಕ್ಕೆ ಅರ್ಹನಾಗಿದ್ದನು. ಅನಾರೋಗ್ಯ ಪೀಡಿತ ಮಗುವಿಗೆ ತೆಗೆದುಕೊಂಡ ಒಂದೇ ಒಂದು ಸ್ವೀಟ್ ಆ ಕೋಣೆಯಲ್ಲಿರುವ ಎಲ್ಲಾ ಸಂಪತ್ತುಗಳಿಗಿಂತ ಜೋರಾಗಿ ಮಾತನಾಡಿದೆ. ಜೀವನದಲ್ಲಿ ನಿಜವಾದ ಸಂಪತ್ತು ಚಿನ್ನ ಅಥವಾ ವಜ್ರಗಳಲ್ಲ, ಆದರೆ ಸ್ನೇಹ, ನಂಬಿಕೆ. ಏಕೆಂದರೆ ಒಮ್ಮೆ ಮುರಿದು ಹೋದ ಕೆಲವು ವಿಷಯಗಳು ಮತ್ತೆ ಎಂದಿಗೂ ಒಂದಾಗುವುದಿಲ್ಲ. ಈ ಕಥೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಕಥೆಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.